Hello everyone, welcome back to the my YouTube channel. ಸ್ನೇಹಿತರೆ, ಇವತ್ತು ಒಂದು ಮೀಶೋಯಿಂದ ಎರಡು ಪಾರ್ಸಲ್ ಬಂದಿದೆ. ಯಾವ ರೀತಿ ಇದೆ ಅನ್ನೋದನ್ನು ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಇದು ಎಕ್ಸಸೈಸ್ ಮಾಡೋದಕ್ಕೆ ಅಂತ ತರಿಸಿರೋ ಅಂಥ ಐಟಮು. ಮೊದಲಿಗೆ ನೋಡಿ, ಇದು ಸ್ನೇಹಿತರೆ, ನಾವು ನಿಂತ್ಕೊಂಡು ಬೇಕಿದ್ದರೂ ಇದನ್ನು ಎಕ್ಸಸೈಸ್ ಮಾಡ್ಬೋದು, ಅಥವಾ ಮಲಿಕೊಂಡು ಬೇಕಿದ್ದರೂ ಎಕ್ಸಸೈಸ್ ಮಾಡ್ಬೋದು. ಅದ್ರ ಡೆಮೋ ಯಾವ ರೀತಿ ಅನ್ನೋದನ್ನು ತೋರಿಸ್ತೀನಿ ಸ್ನೇಹಿತರೆ. ಇದು ಒಂದು ಪಾರ್ಸಲು. ನೆಕ್ಸ್ಟು ಇನ್ನೊಂದು ನೋಡಿ ಸ್ನೇಹಿತರೆ, ಇದು ರೊಟೇಟರು. ಸ್ನೇಹಿತರೆ, ಇದು ಅಷ್ಟೇ ತುಂಬ ಯೂಸ್ಫುಲ್ಲು ಎಕ್ಸಸೈಸ್ ಮಾಡೋದಕ್ಕೆ. ಮನೆಯಲ್ಲೇ ನಾವು ಮಾಡಬಹುದು, ಎಲ್ಲೂ ಹೋಗೋಕ್ಕಾಗಲಿಲ್ಲ ಅಂತಂದರೆ. ನೋಡಿ, ಈ ಥರ ನಾವು ನಿಂತ್ಕೊಂಡು ರೊಟೇಟ್ ಮಾಡ್ಕೊಳೋದು, ಏನ್ರನ್ನಾದರೂ ಸಪೋರ್ಟ್ ಇಟ್ಕೊಂಡು ರೊಟೇಟ್ ಮಾಡಬೇಕು. ಅದೇ ರೀತಿ ಇದು ಹಪ್ಳ ಸುಡೋದು ಬುಕ್ ಮಾಡಿದ್ದು, ಅದು ಎರಡು ಬಂದಿದೆ. ಅದು ನೋಡಿ ಈ ರೀತಿ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಇದೆ ಅನ್ನೋದನ್ನು. ನಿಮಗೂ ಏನಾದರೂ ಈ ರೀತಿ ಬೇಕಿದ್ದರೆ ಮೀಶೋದಲ್ಲಿ ಕಡಿಮೆ ರೇಟಿಗೆ ಸಿಗುತ್ತೆ. ಇದು ಒನ್ ಫಾರ್ಟಿ ಫೋರ್ ರುಪೀಸು ಎರಡು, ಅದು three hundred thirty seven rupees exercise ಮಾಡೋ ಅಂಥ ಮೆಟೀರಿಯಲು. ನೋಡಿ ಸ್ನೇಹಿತರೆ, ಯಾವ ರೀತಿ ಎಕ್ಸಸೈಸ್ ಮಾಡೋದು ಅನ್ನೋದನ್ನು ನನ್ನ ಮಗ ತೋರಿಸ್ತಿದ್ದಾನೆ. ಈ ರೀತಿ ಮಾಡಬಹುದು, ಅಥವಾ ನಾವು ಮಲಿಕೊಂಡು ಯಾವ ರೀತಿ ಎಕ್ಸಸೈಸ್ ಮಾಡೋದು ಅಂತಂದರೆ ಈ ರೀತಿ ಇಟ್ಕೊಂಡು ನೋಡಿ ಈ ರೀತಿ ಮಾಡೋದು. ಈ ರೀತಿ ಮಾಡೋದ್ರಿಂದ ನಮ್ಮದು ಬೆಲಿ ಫ್ಯಾಟು ಕಡ್ ಕಡಿಮೆ ಆಗುತ್ತೆ, ಮತ್ತು ನಮ್ಮ ಕೈ ಕಾಲಲ್ಲಿರಲ್ಲ ಚೀಸು ಕಡಿಮೆ ಆಗುತ್ತೆ. ನೋಡಿ ಸ್ನೇಹಿತರೆ, ಇದು ಅಷ್ಟೇ ಈ ರೀತಿ ನೋಡಿ ರೊಟೇಟ್ ಮಾಡೋದು. ಏನಾದರೂ ಗೋಡೆ ಇಟ್ಕೊಂಡು ಸಪೋರ್ಟು ಇಟ್ಕೊಂಡು ಈ ರೀತಿ ರೊಟೇಟ್ ಮಾಡಬೇಕು. ನೋಡಿ, ಈ ರೀತಿ ಸಪೋರ್ಟ್ ಮಾಡಬೇಕು. ನೋಡಿ, ಈ ರೀತಿ ರೊಟೇಟ್ ಮಾಡ್ಕೊಂಡು ಎಕ್ಸಸೈಸ್ ಮಾಡೋ ಅಂಥದ್ದು. ಸ್ನೇಹಿತರೆ, ನೋಡಿದ್ರಲ್ಲ, ಅದೇ ರೀತಿ ಇವತ್ತು ಒಂದು ಫಸ್ಟು ಸೀರೆ ಮತ್ತು ಇದು ಒಂದು ವರ್ಷದ ಮೇಲೆ ಒಂದು ಮೂರು ತಿಂಗಳು ಪಾಪುದು ಮಿಡಿ. ಸ್ನೇಹಿತರೆ, ಅವರು ಕ್ಲಾತ್ ಕೊಟ್ಟಿದ್ದರು. ಎಲಾಸ್ಟಿಕ್ಕು ನನ್ನ ಹತ್ರ ಖಾಲಿಯಾಗಿತ್ತು, ಸಣ್ಣದು ಎಲಾಸ್ಟಿಕ್ ಹಾಕಿ ಸ್ಟಿಚ್ ಮಾಡಿದ್ದೀನಿ. ಆದರೂ ತುಂಬ ಚೆನ್ನಾಗಿ ಬಂದಿದೆ ಮಿಡಿ. ಅವ್ರದ್ದು ಮಿಡಿ ಕ್ಲಾತಲ್ಲಿ ಇರೋಂಥದ್ದನ್ನೇ ಅವರು ಸ್ಟಿಚ್ ಮಾಡಿಸಿದ್ರು, ಚೆನ್ನಾಗೈತೆ. ನೋಡಿ, ಇದೊಂದು ಮಿಡಿ ಮತ್ತು ಒಂದು ಫ್ರಾಕು, ಡೈಲಿ ವೇರಿಗೆ ಇಡೋ ಅಂಥ ಫ್ರಾಕು. ನೋಡಿ, ಅದು ಸಹ ತುಂಬ ಚೆನ್ನಾಗಿದೆ. ನೋಡಿ ಯಾವ ರೀತಿ ಇದೆ ಅನ್ನೋದನ್ನು.
ಅದೇ ರೀತಿ ಒಂದು ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ನಿನ್ನೆ ಸ್ಟಿಚ್ ಮಾಡಿರೋಂತಹ ಬಟ್ಟೆಗಳು ಸ್ನೇಹಿತರೆ ಇವೆಲ್ಲ. ಏನಂದರೆ ಟೈಮ್ ಇಲ್ಲದ ಕಾರಣದಿಂದ ಯಾವುದನ್ನು ಮಾಡೋಕ್ಕಲ್ಲ. ಇವು ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ, ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ ಟೈಲರಿಂಗ್ ಬಗ್ಗೆ ಹಾಕಬೇಕು ಅಂತ. ಆದರೆ ಏನು ಮಾಡ್ತೀರಾ, ನನ್ನ ಫೋನ್ ಸ್ಟೋರೇಜಿಂದ ಆಗ್ತಿಲ್ಲ. ವಿಡಿಯೋ ಮಾಡಿದ್ದನ್ನು ಡಿಲೀಟ್ ಮಾಡಿ ಈ ವಿಡಿಯೋ ಇತ್ತಲ್ಲ ವಾಯ್ಸೆಲ್ಲ ಕೊಟ್ಟಿದ್ದೆ, ಹಾಗಾಗಿ ಇದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವಾಗ ಬರುತ್ತೆ ವಿಡಿಯೋ, ನೆಕ್ಸ್ಟ್ ವಿಡಿಯೋ ಅದೇ ಬರೋದು ಸ್ಟಿಚಿಂಗಿಂದು, ಟೈಲರಿಂಗ್ ಬಗ್ಗೆ ಇರೋಂಥ ಮಾಹಿತಿದು. ನೋಡಿ ಸ್ನೇಹಿತರೆ, ಇದು ಬಿಗ್ ಸೈಜು ಫಾರ್ಟಿ ಏಯ್ಟ್ ಸೈಜಿಂದು ಸ್ನೇಹಿತರೆ ಬ್ಲೌಸು. ಇದ್ರದ್ದು ಒಂದು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ, ಇನ್ನೊಂದಿದೆ ತೋರಿಸ್ತೀನಿ.
ನೋಡಿ ಸ್ನೇಹಿತರೆ, ಇದು ಒಂದು ಪ್ಯಾಂಟು, ಎರಡು ಪ್ಯಾಂಟು ಮತ್ತು ನಾಲ್ಕು ಸೀರೆ ಜಿಗ್ಜಾಗ್ ಮಾಡಿ ಫಾಲ್ ಮಾಡಿದ್ದೀನಿ. ಅದೇ ರೀತಿ ಒಂದು ಮಿಡಿ ಕ್ಲಾತ್ ಇತ್ತು, ಅವರೆಲ್ಲ ಫುಲ್ಲು ರೆಡಿ ಇತ್ತು, ಸುಮ್ಮನೆ ಸೈಡ್ ಸ್ಟಿಚ್ ಮಾತ್ರ ಹಾಕಿರೋದು. ನೋಡಿ, ಇದು ಮಿಡಿ, ಇದೊಂದು ಸ್ಟಿಚ್ ಮಾಡಿರೋಂಥದ್ದು. ನೋಡಿದ್ರಲ್ಲ ಸ್ನೇಹಿತರೆ ಈ ವಿಡಿಯೋನ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. Thank you, take care, bye.